ಇಂದು ಜುಲೈ ಇಪ್ಪತ್ತಾರನೇ ತಾರೀಕು. ಟುಡೇ is hours ಪುಸ್ತಕದಲ್ಲಿರುವ ಈ ಒಂದು ವಿಸ್ಮಯತೆಯ ಬರಹ, ಒಂದು ನಮೂನಿ ನಗು ಬರುತ್ತೆ, ಆದರೆ ಒಂದು ವಿಶಿಷ್ಟವಾದ ಒಂದು ಬೋಧನೆ ಇಲ್ಲಿದೆ. ಇದರ ಶಿರೋನಾಮೆ Three Surprises. Three Surprises. Someone once said that there will be three surprises for those who attain heaven. <laughs> One, that you got there yourself. Two, that there are a lot of people in heaven you didn't expect to find there. Three, that a lot of others you surely thought would be there are not there. <laughs> However, rather than waste precious time trying to figure out who will be in heaven and who won't be there, we recommend that you do all in your power, get inside the heavenly gates yourself. At the same time, help as many others as possible to reach an eternity of peace. ಕೆಳಗ ಒಂದು ಎಮರ್ಸನ್ ಅವರ ಒಂದು ಕವನದ ಸಾಲುಗಳು ನಾಲ್ಕು ಲೈನದ್ದು. Not gold, but only men can make a people great and strong. Men for truth and honor sake stand fast and suffer long. ಭಾಳ ಅದ್ಭುತವಾದಂಥ ಪೋಯಮು. ಮೂರು ಆಶ್ಚರ್ಯಗಳು, ಮೂರು ಆಶ್ಚರ್ಯಗಳು. ಏನನ್ನು ಈ ಸ್ವರ್ಗವನ್ನು ಪಡೆದವರಿಗಾಗಿ ಅಲ್ಲಿವೆ ಮೂರು ಆಶ್ಚರ್ಯಗಳು. ಸ್ವರ್ಗಕ್ಕೆ ಹೋಗ್ಬೇಕಂತಾರಲ್ಲ, ಒಬ್ಬ ಹೋಗ್ಯಾನ ಅಂತ ತಿಳ್ಕೊಡ್ರಿ, ಅವ ಏನು ಕಾಣ್ತಾನಲ್ಲಿ, ಯಾವ ಆಶ್ಚರ್ಯವನ್ನು ಕಾಣ್ತಾನ ಅಂತಂಬೋದನ್ನು ಇಲ್ಲಿ ಒಬ್ಬ ಮಹನೀಯರು ಬಹುಶಃ ಬರೆದಿಟ್ಟಿದ್ದಾರೆ. ಇದೊಂದು ಕಲ್ಪನೆಯ ಬರಹ ಅಂದ್ಕೊಡ್ರಿ, ಬರೆದಿರಿಸಿದ್ದಾರೆ.
ಒಂದನೇದ್ದು, ನೀವು ಸ್ವತಃ ಅಲ್ಲಿಗೆ ಹೋಗಬೇಕು, ನೋಡಬೇಕು. ಮತ್ತೊಬ್ಬರಿಗೆ ಅವಕಾಶ ಇಲ್ಲಲ್ಲೇ, ನೀವು ಸ್ವತಃ ಅಲ್ಲಿಗೆ ಹೋಗಬೇಕು, ನೋಡಬೇಕು. ಇದು ಒಂದನೇ ಆಶ್ಚರ್ಯ. ಎರಡನೇದ್ದೇನಪ್ಪ ಅಂದ್ರೆ, ನೀವು ನಿರೀಕ್ಷಿಸಲಾರದಷ್ಟು ಬಹಳಷ್ಟು ಜನರು ಅಲ್ಲಿ ಕಾಣ್ತಾರೆ. ಅಂದ್ರೆ ಎಷ್ಟು ಮಂದಿ ಸ್ವರ್ಗಕ್ಕೆ ಹೋಗ್ಯಾರಂದ್ರೆ ಹೋಗ್ಯಾ ಹೋಗ್ಯಾರ ಹೋಗ್ಯಾಗ್ಯಾರ ತುಂಬಿ ತುಳುಕ್ತದು. ನೀವು ಅಲ್ಲಿ ಅವರು ಇರಲಾರರು ಎಂಬುದು ನಿಮ್ಮ ವಿಚಾರವಾಗಿತ್ತು. ಇಷ್ಟು ಮಂದಿ ಇರಲಿಕ್ಕಿಲ್ಲ ಅಂತ ನೀವು ತಿಳ್ಕೊಂಡಿದ್ರಿ, ಅವರು ಅಲ್ಲಿದ್ದು ಬಿಟ್ಟಾರೆ. ಇನ್ನು ಮೂರನೇದು ಬಹಳ ಮಹತ್ವದ, ನೀವು ಯಾರು ಬಹಳಷ್ಟು ಆ ಜನರು ಅಲ್ಲಿರುವರೋ, ಅಂದರೆ ನೀವೇನು ವಿಚಾರ ಮಾಡಿದ್ರಲ್ಲ, ಇವ್ರು ಸ್ವರ್ಗಕ್ಕೆ ಹೋಗ್ತಾರೆ, ಸ್ವರ್ಗದಾಗಿರ್ತಾರೆ, ಸ್ವರ್ಗಕ್ಕೆ ಹೋಗ್ತಾರೆ, ಸ್ವರ್ಗದಾಗಿರ್ತಾರೆ ಅಂಥೇಳಿ ಏನು ವಿಚಾರ ಮಾಡಿದ್ರಿ, ಆಲೋಚನೆ ಮಾಡಿದ್ರಲ್ಲ, ಆ ನಿಮ್ಮ ಅವರು ಅಲ್ಲಿ ಕಾಣಿಸುವುದಿಲ್ಲ. <laughs> ಭಾಳ ವಿಚಿತ್ರವಾದ ಬರಹ, ಚಿಂತನೆಯ ಬರಹ. ಏನಾದರೂ ಇರಲಿ, ನೀವು ನಿಮ್ಮ ಅಮೂಲ್ಯ ಸಮಯವನ್ನು ಯಾರು ಸ್ವರ್ಗದಾಗಿದ್ದಾರೆ ಯಾರು ಇಲ್ಲ ಎಂಬುದನ್ನು ಕಂಡುಹಿಡಿಯಲಿ ವ್ಯರ್ಥ ಮಾಡಬೇಡಿರಿ. ಇದರ ಬದಲಾಗಿ ಸ್ವತಃ ನೀವು ಸ್ವರ್ಗದ ಬಾಗಿಲಿನತ್ತ ಸಾಗುವಲ್ಲಿ ನಿಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ವೃದ್ಧಿಗೊಳಿಸುವತ್ತ ಮಾಡಬೇಕು ಎಂಬುವ ಶಿಫಾರಸ್ಸನ್ನು ನಾನು ಮಾಡ್ತೇನೆ ಅಂಥೇಳಿ ಆ ಮಹನೀಯ ಬರದಾನ. ಆಮೇಲೆ ಆಮೇಲೆ ಅದರಂತೆ ಅದೇ ಸಮಯದಲ್ಲಿ ಸಾಕಷ್ಟು ಜನರಲ್ಲಿ, ಬಹಳಷ್ಟು ಜನರಲ್ಲಿ ಶಾಶ್ವತವಾದ ಒಂದು ಶಾಂತಿಯ ತಾಣ ತಲುಪುವುದು ಸಾಧ್ಯವೇ ಎಂಬುದಕ್ಕೆ ಸಹಾಯ ಮಾಡಿರಿ ಅಂಥೇಳಿ. ಇದೇ ಅರ್ಥಗಳು, ವಿಚಿತ್ರವಾದ ವಿಸ್ಮಯಕಾರಿಯಾದ ಅರ್ಥಗಳು ಈ ಲೇಖನದಲ್ಲಿ ಉಂಟು. ಸ್ವರ್ಗ ಅನ್ನೋದೊಂದು ಕಲ್ಪನೆಯಾದರೂ ಸಹಿತ ಒಂದು ಒಳ್ಳೆಯ ಕೆಲಸಗಳಿಗಾಗಿ ಮನಸ್ಸನ್ನು ಶಾಂತಗೊಳಿಸಬೇಕು, ಗೊಳಿಸಿಕೊಳ್ಳಬೇಕು, ಅದೇ ನಿಮ್ಮ ಸ್ವರ್ಗ ಅನ್ನುವಂತಹ ಒಂದು ಭಾವ ಸಹಿತ ಇಲ್ಲಿ ಉಂಟು, ಹೊರತಾಗಿ ಮತ್ತೇನೂ ಇಲ್ಲ. ಅದಕ್ಕಾಗಿ ಮನುಷ್ಯ ಆ ಸ್ವರ್ಗದ ಒಂದು ಕಲ್ಪನೆಯನ್ನು ಮಾಡ್ಕೋತಾನೆ. ಆ ಅಂತ ನಾವಿಲ್ಲಿ ತಿಳ್ಕೊ ಈ ಬರಹದಲ್ಲಿ ಎಂದು ನಾವು ಗ್ರಹಿಸಿಕೊಳ್ಳಬಹುದು. ಇನ್ನು ಎಮರ್ಸನ್ ಬರೆದಂಥ ಕವನ ಏನು ಹೇಳ್ತದ ಏನು ಹೇಳ್ತದ ಕವನ ಅಂತಂದ್ರೆ, ಸಂಪತ್ತು ಗಳಿಸಲು ಅಲ್ಲ, ಕೇವಲ ಬದುಕು ಸಂಪತ್ತು ಗಳಿಸಲು ಅಲ್ಲ, ತಾವು ಜನರು ಜನರನ್ನು ಅವರು ದೊಡ್ಡವರನ್ನಾಗಿ ಮಾಡಬೇಕು, ಶಕ್ತಿವಂತರನ್ನಾಗಿ ಮಾಡಬೇಕು. ಅದಕ್ಕೆ ನೀವು ಸಹಾಯ ನೀಡಬೇಕು. ಆ ಜನರು ಸತ್ಯಕ್ಕಾಗಿ, ಗೌರವದ ಬದುಕಿಗಾಗಿ ಸದೃಢರಾಗಿ ನಿಲ್ಲುವಂತೆ ಅವರು ಎಷ್ಟೇ ನೋವನ್ನು ವೇದನೆಯನ್ನು ಪಡೀತಾ ಇದ್ದರೂ ಅವರು ಆ ಸತ್ಯಕ್ಕಾಗಿ, ಆ ಗೌರವಕ್ಕಾಗಿ ಸದೃಢರಾಗಿ ನಿಲ್ಲುವಂತೆ ಮಾಡಬೇಕು. ಅದಕ್ಕೆ ವ್ಯಕ್ತಿ ಸಹಾಯವನ್ನು ಸಲ್ಲಿಸ್ತಾ ಇರಬೇಕು ಅಂಥೇಳಿ ಇಲ್ಲಿ ಆ ಎಮರ್ಸನ್ ಅಂಥ ಕವಿ ಒಂದು ಬರೆದಿಡಿಸಿದ್ದಾರೆ. ಈ ರೀತಿ ಒಂದು ಮೂರು ಆಶ್ಚರ್ಯಗಳು ಸ್ವರ್ಗದ ರೂಪಕವನ್ನು ಕೊಟ್ಟು ಆ ಒಂದು ಒಳ್ಳೆಯತನವನ್ನು ಬೋಧಿಸುವಂತಹ ಒಂದು ಅಪರೂಪದ ಒಂದು ವಿಶಿಷ್ಟವಾದ ಕಠಿಣವಾಗಿ ಅರ್ಥವನ್ನು ಕೊಡುವಂತಹ ಈ ಬರಹ ಇಲ್ಲಿ ಉಂಟು. ನಮಸ್ಕಾರ.